ಎಲ್ರಿಗೂ ನಮಸ್ಕಾರ. ಯಾವುದೇ ಶಾಲೆಗೆ ಹೋಗಿ ಯಾವುದೇ ಶಿಕ್ಷಕರನ್ನ ಕೇಳಿದ್ರೂ ಕೂಡ ಯಾಕೆ ಕ್ಲಾಸ್ ವರ್ಕ್ಸು ಕರೆಕ್ಷನ್ ಆಗಿಲ್ಲ, ಯಾಕೆ ಹೋಮ್ವರ್ಕ್ ಬುಕ್ಸ್ ಕರೆಕ್ಷನ್ ಆಗಿಲ್ಲ, ಯಾಕೆ correction work ಇನ್ನೂ ಪೆಂಡಿಂಗ್ ಇದೆ ಅಂತ ಕೇಳಿದ್ರೆ ಎಲ್ಲ ಶಿಕ್ಷಕರು ಕೊಡುವಂತಹ ಒಂದೇ ಒಂದು ಉತ್ತರ ಅಂದ್ರೆ ನಮಗೆ ಕರೆಕ್ಷನ್ ಮಾಡಲಿಕ್ಕೆ ಸಮಯ ಸಾಕಾಗ್ತಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ರೀತಿ ಈ ಒಂದು ಸಮಸ್ಯೆಗೆ ನಾವು ಪರಿಹಾರವನ್ನ ಕಂಡುಕೋಬಹುದು ಅನ್ನೋದನ್ನ ನೋಡೋಣ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ಕೊಟ್ಟಂತಹ ಟಿಪ್ಸ್ ಅನ್ನ ನೀವೇನಾದ್ರೂ ಫಾಲೋ ಮಾಡಿದ್ದೆ ಆದ್ರೆ ಖಂಡಿತವಾಗಿ ನೀವು ಇನ್ ಮುಂದೆ ನನಗೆ ಕರೆಕ್ಷನ್ಗೆ ಸಮಯ ಇಲ್ಲ ಅಂತ ಹೇಳೋದೇ ಇಲ್ಲ. ಹಾಗಿದ್ರೆ ಬನ್ನಿ ನೋಡೋಣ ಈ ಸಮಸ್ಯೆಗೆ ಯಾವ ರೀತಿ ನಾವು ಪರಿಹಾರವನ್ನ ಕಂಡ್ಕೋಬಹುದು ಅಂತ. ಶಿಕ್ಷಕರಾಗಿ ನಾವು ಒಂದು ವಿಷಯವನ್ನ ಅರ್ಥ ಮಾಡ್ಕೋಬೇಕು, ನಾವು ಕರೆಕ್ಷನ್ ಮಾಡುವುದರ ಹಿಂದಿನ ಉದ್ದೇಶ ಏನು ಅಂತ. ನಾವು ಕರೆಕ್ಷನ್ ಏನಕ್ಕೋಸ್ಕರ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ಕರೆಕ್ಷನ್ ಮಾಡುವ ಉದ್ದೇಶ ಏನು? ವಿದ್ಯಾರ್ಥಿಗಳೇನಾದರೂ ತಪ್ಪಾಗಿ ಬರೆದುಕೊಂಡಿದ್ರೆ ಅದನ್ನ ಅವರು ಸರಿಪಡಿಸ್ಕೋಬೇಕು, ಆ ತಪ್ಪುಗಳನ್ನ ಅವರು ಮಾಡಬಾರ್ದು, ಅವರು ತಪ್ಪಿಲ್ಲದಂತೆ ಬರೆಯೋದನ್ನ ಕಲಿಬೇಕು ಅನ್ನುವಂತ ಒಂದು ಉದ್ದೇಶದಿಂದ ನಾವೇನ್ ಮಾಡ್ತೀವಿ, ಅವರ ಕ್ಲಾಸ್ ವರ್ಕ್ ಮತ್ತೆ ಹೋಮ್ವರ್ಕ್ಸ್ ಅನ್ನ ನಾವು ಕರೆಕ್ಷನ್ ಮಾಡ್ತೀವಿ. ಹಾಗಾದ್ರೆ ನಾವು ಒಂದು ವರ್ಷ ಇಡೀ ಕರೆಕ್ಷನ್ ಮಾಡಿದ್ರು ಕೂಡ ಎಷ್ಟೋ ಶಾಲೆಗಳಲ್ಲಿ ಎಷ್ಟೋ ಮಕ್ಕಳು ತಾವು ಮಾಡಿರುವಂತಹ ತಪ್ಪನ್ನು ಸ್ವಲ್ಪವೂ ತಿದ್ದಿಕೊಳ್ಳೋದಿಲ್ಲ, ಅದೇ ತಪ್ಪನ್ನ ಪೂರ್ತಿ ವರ್ಷ ಮಾಡ್ತಾ ಇರ್ತಾರೆ. ಹಾಗಾದ್ರೆ ನಾವು ಕರೆಕ್ಷನ್ ಮಾಡಿ ಕೂಡ ಏನು ಪ್ರಯೋಜನ? ನಾವು ಅಷ್ಟು ಕಷ್ಟಪಟ್ಟು ಅಷ್ಟೊಂದು ಸಮಯವನ್ನ ವ್ಯಯಿಸಿ ನಾವು ಕರೆಕ್ಷನ್ ಮಾಡ್ತೀವಿ, ಆದ್ರೆ ಎಲ್ಲಿಯೂ ಕೂಡ ಮಕ್ಕಳಲ್ಲಿ ಸುಧಾರಣೆ ಕಂಡು ಬರೋದಿಲ್ಲ. ಹಾಗಾದ್ರೆ ನಾವು ಯಾವ ರೀತಿ ಕರೆಕ್ಷನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಶಿಕ್ಷಕರು ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಆದ್ರೆ ಶಿಕ್ಷಕರು ಬರೀ ಹಾರ್ಡ್ ವರ್ಕ್ ಮಾಡೋದಲ್ಲ, ಸ್ಮಾರ್ಟ್ ಆಗಿ ವರ್ಕ್ ಮಾಡೋದನ್ನ ಕೂಡ ಕಲಿಬೇಕಾಗತ್ತೆ. ಅದು ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನೋಡೋಣ. ಸಾಧಾರಣವಾಗಿ ಶಿಕ್ಷಕರು ಏನ್ ಮಾಡ್ತಾರೆ, ಒಂದು ಪಾಠವನ್ನ ಬೋಧಿಸಿದ ನಂತರ ವಿದ್ಯಾರ್ಥಿಗಳಿಗೆ ನೋಟ್ಸ್ ಕೊಟ್ಟಿರ್ತಾರೆ, ಆಮೇಲೆ ಅದನ್ನ ಕರೆಕ್ಷನ್ಗೆ ತೆಗೆದುಕೊಳ್ತಾರೆ ಅಲ್ವಾ. ಹಾಗೇನೆ ಹೋಮ್ವರ್ಕ್ ಕೂಡ ಕೊಟ್ಟಿರ್ತಾರೆ, ಹೋಮ್ವರ್ಕ್ ಕೂಡ ಹಾಗೇನೆ ಕರೆಕ್ಷನ್ಗೆ ತೆಗೆದುಕೊಳ್ತಾರೆ. ಆದ್ರೆ ನಾವೇನ್ ಮಾಡ್ಬೇಕು, ಈ ಕರೆಕ್ಷನ್ಗೆ ತೆಗೆದುಕೊಳ್ಳುವ ಮುಂಚೆ ನಾವು ಕೆಲವೊಂದು ಕಾರ್ಯಗಳನ್ನ ಮಾಡ್ಬೇಕಾಗತ್ತೆ. ಇದನ್ನೇ ನಾನು ಸ್ಮಾರ್ಟ್ ವರ್ಕ್ ಅಂತ ಹೇಳ್ತಿರೋದು. ಇದನ್ನ ಮಾಡುವ ಮುಂಚೆ ನಾವು ತರಗತಿಯಲ್ಲಿ ಮೂರು ಗುಂಪಿನ ವಿದ್ಯಾರ್ಥಿಗಳಿರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮೊದಲನೇ ಗುಂಪಿನ ವಿದ್ಯಾರ್ಥಿಗಳು ಯಾವುದೇ ತಪ್ಪಿಲ್ಲದಂತೆ ಬರೆಯುವಂತಹ ವಿದ್ಯಾರ್ಥಿಗಳು, ಎಲ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲ್ಲ, ತುಂಬಾ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಬರ್ದಿರ್ತಾರೆ, ಇವರ ಹ್ಯಾಂಡ್ ರೈಟಿಂಗ್ ತುಂಬಾನೇ ಚೆನ್ನಾಗಿರುತ್ತೆ. ಇವರು ಮೊದಲನೇ ಗುಂಪಿನ ವಿದ್ಯಾರ್ಥಿಗಳು. ಎರಡನೇ ಗುಂಪಿನ ವಿದ್ಯಾರ್ಥಿಗಳು ಸಾಧಾರಣವಾಗಿ ತಪ್ಪನ್ನ ಮಾಡುವಂತಹ ವಿದ್ಯಾರ್ಥಿಗಳು. ಅಂದ್ರೆ ಇವರು ತುಂಬಾ ತಪ್ಪುಗಳನ್ನು ಮಾಡೋದಿಲ್ಲ, ಹಾಗೇನೆ ತುಂಬಾ ಪರ್ಫೆಕ್ಟ್ ಆಗಿ ಕೂಡ ಇವರು ಇರೋದಿಲ್ಲ, ಎಲ್ಲೋ ಇಲ್ಲೊಂದು ಅಲ್ಲೊಂದು ಮಿಸ್ಟೇಕ್ಸ್ ಅನ್ನ ಇವರು ಮಾಡ್ತಿರ್ತಾರೆ. ಇವರು ಎರಡನೇ ಗುಂಪಿನ ವಿದ್ಯಾರ್ಥಿಗಳು. ಇನ್ನು ಮೂರನೇ ಗುಂಪಿನ ವಿದ್ಯಾರ್ಥಿಗಳು ಯಾರಪ್ಪ ಅಂತಂದ್ರೆ ಇವರು ಬರೆಯುವಂತಹ ಪ್ರತಿ ವಾಕ್ಯದಲ್ಲಿಯೂ ಕೂಡ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರುತ್ತೆ, ಎಲ್ಲವನ್ನ ತಪ್ಪಾಗಿ ಬರ್ಕೊಂಡಿರ್ತಾರೆ. ಈ ತರಹದ ನೋಟ್ಬುಕ್ಸ್ ಕರೆಕ್ಷನ್ ಮಾಡೋದಕ್ಕೆ ಟೀಚರ್ಸ್ಗೆ ತುಂಬಾನೇ ಹೊರೆ ಅಂತ ಅನ್ಸುತ್ತೆ. ಇವರು ಟೀಚರ್ಸ್ ಈ ಬುಕ್ಸ್ ನ ಕರೆಕ್ಷನ್ ಮಾಡಿ ಕೊಟ್ರು ಕೂಡ ವಿದ್ಯಾರ್ಥಿಗಳು ಅದನ್ನ ಓಪನ್ ಮಾಡಿ ನಾನೆಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ, ನಾನೆಲ್ಲಿ ಕರೆಕ್ಟ್ ಮಾಡ್ಕೋಬೇಕು, ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನ ಅವರು ಪುಸ್ತಕವನ್ನ ಓಪನ್ ಮಾಡಿ ನೋಡೋದೇ ಇಲ್ಲ, ಅದನ್ನ ಹಾಗೆ ಎತ್ತಿಡ್ತಾರೆ. ಮತ್ತೆ ನೆಕ್ಸ್ಟ್ ಚಾಪ್ಟರ್ ಅವರು ನೋಟ್ಸ್ ಬರಿಬೇಕಾದ್ರೆ ಮತ್ತೆ ಅದೇ ಮಿಸ್ಟೇಕ್ಸ್ ಮಾಡ್ತಾರೆ, ಹೋಮ್ವರ್ಕ್ ಮಾಡ್ಬೇಕಾದ್ರೆ ಮತ್ತೆ ಅದೇ ಮಿಸ್ಟೇಕ್ಸ್ ಮಾಡ್ತಾರೆ. ಸೊ ಹಾಗಾಗಿ ಶಿಕ್ಷಕರಾದವ್ರು ಏನ್ ಮಾಡ್ಬೇಕು, ಈ ಮೂರು ಗುಂಪಿನ ವಿದ್ಯಾರ್ಥಿಗಳಿರ್ತಾರಲ್ಲ ಅವರನ್ನ ಮೊದಲು ಗುರುತಿಸ್ಬೇಕು. ನಂತರ ಏನ್ ಮಾಡ್ಬೇಕಾಗತ್ತೆ, ಶಿಕ್ಷಕರು ಈ ಮೊದಲನೇ ಗುಂಪಿನ ವಿದ್ಯಾರ್ಥಿಗಳ ಕ್ಲಾಸ್ ವರ್ಕ್ ಅನ್ನ ತೆಗೆದುಕೊಂಡು ಅದನ್ನ ನೀಟಾಗಿ ಕರೆಕ್ಷನ್ ಮಾಡಿ ತಪ್ಪಿಲ್ಲದಂತೆ ಎಲ್ ಪ್ರತಿಯೊಂದು ಪದವನ್ನ ಪ್ರತಿಯೊಂದು ವಾಕ್ಯವನ್ನ ಓದಿ ಕರೆಕ್ಷನ್ ಮಾಡಿ ವಿದ್ಯಾರ್ಥಿಗಳಿಗೆ ಹಿಂತಿರುಗಿಸಿ ಕೊಡ್ಬೇಕು. ನಂತರ ಏನ್ ಮಾಡ್ಬೇಕು, ತರಗತಿನಲ್ಲಿ ಒಂದು ಚಿಕ್ಕ ಚಿಕ್ಕ ಗುಂಪುಗಳನ್ನಾಗಿ ಮಾಡ್ಬೇಕು. ಅಂದ್ರೆ ಮಿಕ್ಸ್ಡ್ ಗ್ರೂಪ್ ಮಾಡ್ಬೇಕು. ಅಂದ್ರೆ ಅಲ್ಲಿ ಚೆನ್ನಾಗಿ ಬರೆಯುವಂತ ವಿದ್ಯಾರ್ಥಿ ಇರ್ಬೇಕು, ಸಾಧಾರಣವಾಗಿ ಬರೆಯುವಂತ ವಿದ್ಯಾರ್ಥಿ ಇರ್ಬೇಕು, ತೀರಾ ತಪ್ಪುಗಳನ್ನ ಮಾಡುವಂತ ವಿದ್ಯಾರ್ಥಿ ಕೂಡ ಆ ಒಂದು ಗುಂಪಿನಲ್ಲಿ ಇರ್ಬೇಕು. ಈ ರೀತಿಯಾದಂತಹ ಒಂದು ಗುಂಪುಗಳನ್ನ ನೀವು ತರಗತಿಯಲ್ಲಿ ಮಾಡ್ಬೇಕು. ಒಂದು ಐದು ಅಥವಾ ಆರು ಗುಂಪುಗಳನ್ನ ಮಾಡಿದ್ರು ಆಯ್ತು. ನಂತರ ಏನ್ ಮಾಡ್ಬೇಕು, ಈ ಮೊದಲನೇ ಗುಂಪಿನ ವಿದ್ಯಾರ್ಥಿಗಳ ಪುಸ್ತಕಗಳೇನಿದೆ, ಕ್ಲಾಸ್ ವರ್ಕ್ಸ್ ಏನಿದೆ, ಈ ವಿದ್ಯಾರ್ಥಿಗಳಿಗೆ ಕೊಟ್ಟು ಅವರು ಪ್ರತಿಯೊಂದು ಪದವನ್ನ ಪ್ರತಿಯೊಂದು ವಾಕ್ಯವನ್ನ ಓದಿ ಅದು ಕರೆಕ್ಟಾಗಿ ಬರ್ದಿದಾರ ಇಲ್ವಾ ಕ್ರಾಸ್ ಚೆಕ್ ಮಾಡಿ ಮಾಡಿ ಅವರು ತಮ್ಮ ಪುಸ್ತಕಗಳನ್ನ ತಾವೇ ಕರೆಕ್ಷನ್ ಮಾಡ್ಬೇಕು. ತಮ್ಮ ಪುಸ್ತಕಗಳನ್ನ ತಾವೇ ಕರೆಕ್ಷನ್ ಮಾಡ್ಬೇಕು. ಪೆನ್ಸಿಲಲ್ಲಿ ಬರೆಯೋ ಹಾಗಿದ್ರೆ ಅಳಿಸ್ಬಿಟ್ಟು ಮತ್ತೊಮ್ಮೆ ಬರಿಬೇಕು. ಅದೇ ಅವ್ರು ಏನಾದ್ರೂ ಪೆನ್ನಲ್ಲಿ ಬರೀತಿದ್ದಾರೆ ಅಂದ್ರೆ ಅಲ್ಲೊಂದು ಚಿಕ್ಕದಾಗಿ ತಪ್ಪಾಗಿ ಬರೆದಿರುವಂತಹ ಪದದ ಮೇಲೆ ಒಂದು ಪುಟ್ಟ ಗೆರೆಯನ್ನ ಹಾಕಿ ಅದರ ಮೇಲೆ ಕರೆಕ್ಟ್ ಆಗಿರುವಂತಹ ಪದವನ್ನ ಬರಿಬೇಕು. ಅವರ ಒಂದು ತಪ್ಪುಗಳನ್ನ ಅವರೇ ತಿದ್ದಿ ಸರಿ ಮಾಡಿದಾಗ ಏನಾಗುತ್ತೆ, ವಿದ್ಯಾರ್ಥಿಗಳು ಸರಿಯಾದ ಪದ ಯಾವುದು, ನಾನು ಏನ್ ತಪ್ಪು ಮಾಡಿದ್ದೀನಿ, ಇದರ ಕರೆಕ್ಟ್ ಸ್ಪೆಲ್ಲಿಂಗ್ ಏನು, ಯಾವ್ದನ್ನ ನಾನು ತಪ್ಪಾಗಿ ಬರ್ದಿದ್ದೀನಿ, ಯಾವ್ದನ್ನ ನಾನು ಸರಿಯಾಗಿ ಬರ್ದಿದ್ದೀನಿ ಅನ್ನೋದು ಅವರ ಒಂದು ಮೈಂಡ್ಗೆ ಹೋಗುತ್ತೆ, ಅವರ ಒಂದು ಮನಸ್ಸಿಗೆ ನಾಟುತ್ತೆ. ಹಾಗಾಗಿ ಇದೇ ಅಭ್ಯಾಸವನ್ನ ಇದೇನಾದ್ರೂ ಕಂಟಿನ್ಯೂಯಸ್ ಆಗಿ ಅಂದ್ರೆ ನಿರಂತರ ಮಾಡ್ತಾ ಇದ್ರೆ ಏನಾಗುತ್ತೆ, ಈ ವಿದ್ಯಾರ್ಥಿಗಳು ತಪ್ಪುಗಳನ್ನ ಮಾಡೋದನ್ನ ಕಡಿಮೆ ಮಾಡ್ತಾರೆ. ನಿಮ್ಮ ಶಾಲೆನಲ್ಲಿ ನಿಮ್ಗೆ ಯಾವ ರೀತಿ ಸಮಯ ಸಿಗುತ್ತೆ ಅದರ ಆಧಾರದ ಮೇಲೆ ನೀವು ಈ ಒಂದು ಕರೆಕ್ಷನ್ ವರ್ಕ್ ಅನ್ನ ವಿದ್ಯಾರ್ಥಿಗಳಿಂದ ಮಾಡಿಸಿ ನಂತರ ನೀವು ಅವರ ಒಂದು ಬುಕ್ಸ್ ಅನ್ನ ನೀವು ಕರೆಕ್ಷನ್ ತೆಗೆದುಕೊಂಡ್ರೆ ನಿಮ್ಗೂ ಕೂಡ ಕರೆಕ್ಷನ್ ಹೊರೆ ಕಡಿಮೆ ಆಗುತ್ತೆ, ವಿದ್ಯಾರ್ಥಿಗಳು ಕೂಡ ತಪ್ಪಿಲ್ಲದಂತೆ ಬರೆಯೋದಕ್ಕೆ ಕಲಿತಾರೆ. ಕೊನೆಯಲ್ಲಿ ಒಂದು ಮಾತು, ಈ ಟಿಪ್ಸ್ ಅನ್ನ ನೀವು ತೀರಾ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಈ ರೀತಿಯಾಗಿ ಅಥವಾ ನರ್ಸರಿನಲ್ಲಿ ಇದನ್ನ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಶಿಕ್ಷಕರ ಸಹಾಯ ತುಂಬಾ ಹೆಚ್ಚಾಗಿ ಮಕ್ಕಳಿಗೆ ಬೇಕಾಗುತ್ತೆ. ಈ ವಿಡಿಯೋದಲ್ಲಿ ಕೊಟ್ಟಂತಹ ಟಿಪ್ಸ್ ಅನ್ನ ನೀವು ಎಲ್ಲಾ ತರಗತಿಗಳಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ಎಲ್ಲೆಲ್ಲಿ ಸಾಧ್ಯವೋ, ಯಾವ್ಯಾವ ತರಗತಿಗಳಲ್ಲಿ ಯಾವ ಯಾವ ವಿಷಯಗಳಿಗೆ ಸಾಧ್ಯವೋ ಅಲ್ಲಿ ಇದನ್ನ ಅಳವಡಿಸ್ಕೊಂಡು ನೋಡಿ. ಇದರಿಂದ ನಿಮ್ಗೆ ತುಂಬಾನೇ ಸಮಯದ ಉಳಿತಾಯ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಿಮ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಹಾಗಾಗಿ ನೀವು ಎಲ್ಲ ವಿಡಿಯೋಗಳನ್ನ ತಪ್ಪದೆ ನೋಡಬಹುದು. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.